ಶ್ರೀಮದ್ ಭಗವದ್ಗೀತೆಯಲ್ಲಿ ಪ್ರಾರ್ಥನಾ ಶ್ಲೋಕದಲ್ಲಿ ಬರುವಂಥ ಏಕೀ ಶ್ಲೋಕ, ಒಂದೇ ಶ್ಲೋಕದಲ್ಲಿ ಇಡೀ ಮಹಾಭಾರತದ ಕಥೆಯನ್ನೇ ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ ಭಗವಾನ್ ವೇದವ್ಯಾಸರು. ಏನದು? ಭೀಷ್ಮ ದ್ರೋಣ ತಟ ಜಯದ್ರಥ ಜಲ ಗಾಂಧಾರ ನೀಲೋತ್ಪಲ ಶಲ್ಯಗ್ರಾಹವತಿ ಕೃಪೇಣ ವಹನಿ ಕರ್ಣೇನ ವೇಲಾಕುಲ ಅಶ್ವತ್ಥಾಮ ವಿಕರ್ಣ ಘೋರ ಮಕರ ದುರ್ಯೋಧನಾವರ್ತಿನಿ ಸ್ತೋತೀರ್ಣ ಖಲು ಪಾಂಡವೈರಣ ನದಿ ಕೈವರ್ತಕ ಕೇಶವ.
ಶಲ್ಯಗ್ರಾಹವತಿ
ಏನಿದು ಹೀಗಂದ್ರೆ ಹೇಳ್ತಾರೆ ಭಗವಾನ್ ವೇದವ್ಯಾಸರು, ಆ ರಣರಂಗ ಹೇಗಿತ್ತು ಅಂತಂದ್ರೆ ಸಮುದ್ರದ ಗತಿ ಇತ್ತಂತೆ. ಆ ಸಮುದ್ರದ ಎರಡು ದಂಡೆಗಳು ಇವರು, ಭೀಷ್ಮ ಮತ್ತು ದ್ರೋಣರು. ಆ ರಣರಂಗ ಅನ್ನುವಂಥ ಸಮುದ್ರದ ಎರಡು ದಂಡೆಗಳು. ಶಾರ್ಟ್ನಲ್ಲಿ ಹೇಳೋಣ, ಯಾಕಂದ್ರೆ ಉದ್ದಿ ಕೇಳಕ್ಕೆ ನನಗೂ ಬರೋದಿಲ್ಲ. ಭೀಷ್ಮ ದ್ರೋಣ ತಟ ಇವರಿಬ್ಬರು ಈ ಆ ರಣ ಸಮುದ್ರದ ಎರಡು ದಂಡೆಗಳು.
ದಂಡ
ಭೀಷ್ಮ ದ್ರೋಣ ತಟ. ಜಯದ್ರಥ ಹೇಗಿದ್ದ ಅಂದ್ರೆ ಅಜಾನುಭಾವ ವ್ಯಕ್ತಿತ್ವ ಅವನದು. ಅವನು ಮುಚ್ಚಿಡೋದು ದೊಡ್ಡ ತ್ರಾಸಾಗಿತ್ತು. ಯಾಕಂದ್ರೆ ಅಭಿಮನ್ಯು ಸತ್ತಾಗ ಅರ್ಜುನ ಜಯದ್ರಥನನ್ನೇ ಕೊಲ್ತೀನಿ ಸೂರ್ಯಾಸ್ತದೊಳಗಂತ ಪ್ರಮಾಣ ಮಾಡಿರ್ತಾನೆ. ಹೀಗಾಗಿ ಅವನು ಮುಚ್ಚಿಡೋದು ದೊಡ್ಡ ಸಮಸ್ಯೆ ಆಗಿತ್ತು ಅವರಿಗೆ. ಅಂಥ ವಿಶಾಲವಾದ ಸಮುದ್ರವನ್ನು ಅವನೇ ಆಕ್ರಮಿಸಿಕೊಂಡು ಬಿಟ್ಟಿದ್ದಂತೆ. ಭೀಷ್ಮ ದ್ರೋಣ ತಟ ಜಯದ್ರಥ ಜಲ ಗಾಂಧಾರ, ಮತ್ತು ಅಲ್ಲಿ ಯಾರ್ಯಾರಿದ್ರು ಅನ್ನೋದನ್ನು ಹೇಳ್ತಾರೆ. ಗಾಂಧಾರ ನೀಲೋತ್ಪಲ ಶಲ್ಯಗ್ರಾಹವತಿ ಕೃಪೇಣ ವಹನಿ ಕರ್ಣೇನ ವೇಲಾಗಿ. ಇವರೆಲ್ಲರೂ ಆ ರಣ ಸಮುದ್ರದ ಒಂದೊಂದು ಹೇಗಿದ್ರು ಅಂತಂದ್ರೆ, ಯಾವುದಾದ್ರೂ ಈಗ ನದಿ ಭರ್ಪೂರವಾಗಿ ಪ್ರವಾಹ ಬರ್ತಿತ್ತು ಅಂತಂದ್ರೆ ಗಿಡ ಗಂಟಿ ಕಲ್ಲು ಮಣ್ಣು ಎಲ್ಲ ತೇಲಿ ಬರ್ತಾವಲ್ಲ, ಹಾಗೆ ಇವರೆಲ್ಲ ಇದ್ದರು ಅಂತ ಹೇಳ್ತಾರೆ. ಶಲ್ಯಗ್ರಾಹವತಿ ಕೃಪೇಣ ವಹನಿ ಕರ್ಣೇನ ವೇಲಾಕುಲ ಅಶ್ವತ್ಥಾಮ ವಿಕರ್ಣ.
ಕರ್ಣೇನ್
ಅಶ್ವತ್ಥಾಮ ಹೆಂಗಿದ್ದ, ಅಶ್ವತ್ಥಾಮ ಮತ್ತು ವಿಕರ್ಣ ಅನ್ನುವಂಥವ್ರು ಹೇಗಿದ್ರು ಅಂತಂದ್ರೆ ಘೋರ ಮಕರ. ಆ ರಣ ಸಮುದ್ರದಲ್ಲಿ ಭಯಂಕರವಾದಂಥ ಮೊಸಳೆಗಳೂ ಇದ್ವು ಅಂತ ಅಲ್ಲಿ.
ಮೊಸಳೆ
ಅಶ್ವತ್ಥಾಮ ವಿಕರ್ಣ ಘೋರ ಮಕರ ದುರ್ಯೋಧನಾವರ್ತಿನಿ, ದುರ್ಯೋಧನ ಅನ್ನುವಂಥ ಚಕ್ರತೀರ್ಥಗಳು ಅಲ್ಲಿದ್ದು ಅಂತ. ಆ ರಣ ಸಮುದ್ರದಲ್ಲಿ ಅನಾಹುತ ಆಗಕ್ಕೆ ಏನೇನು ಬೇಕೋ ಅವು ಎಲ್ಲವೂ ಇದ್ದು. ಅಂತಹ ರಣಸಮುದ್ರವನ್ನು ಪಾಂಡವರು ಹೆಂಗೆ ದಾಟಿದರು? ಕೈವರ್ತಕ ಕೇಶವಾಹ, ಭಗವಂತನನ್ನು ಸ್ಮರಣೆ ಮಾಡ್ತಾ ಸ್ಮರಣೆ ಮಾಡ್ತಾ ಆ ಇಡೀ ರಣಸಮುದ್ರವನ್ನು ಪಾರು ಮಾಡಿದರು ಅನ್ನುವಂಥದ್ದನ್ನು ಭಗವಾನ್ ವೇದವ್ಯಾಸರು ಈ ಒಂದು ಶ್ಲೋಕದಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಅಪ್ಪ.
ನಾವು ಸಹಿತ ಆ ಭಗವಂತನನ್ನು ಸ್ಮರಣೆ ಮಾಡ್ತಾ ಹೋದರೆ ನಾವು ಈ ಭವ ಸಮುದ್ರವನ್ನು ಸರಳವಾಗಿ ದಾಟ್ತೀವಿ ಅಂತನ್ನೋದು ಈ ಶ್ಲೋಕದ ಒಂದು ಅರ್ಥ. ಧನ್ಯವಾದಗಳು.